ಹಲೋ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ನನ್ನ ಡೈಲಿ ವ್ಲಾಗ್ಗೆ ಸ್ವಾಗತ. ಇವತ್ತು ಆಂಜನೇಯ ದೇವಸ್ಥಾನಕ್ಕೆ ಬಂದಿದೆ, ಅಂದರೆ ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನಕ್ಕೆ ಬಂದಿದೆ. ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ ಬರಬೇಕು ಅಂತ, ಬಟ್ ಬರೋಕ್ಕಾಗಿರಲಿಲ್ಲ. ಆ್ಯಂಡ್ ನಂದು ಹರಕೆ ಇತ್ತು, ಸೊ ಕಾಯಿ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೆ, ಅದಕ್ಕೋಸ್ಕರ ಬಂದಿದ್ದೆ. ಇಲ್ಲಿ ಬಂದಮೇಲೆ ನನಗೇನು ಗೊತ್ತಿರಲಿಲ್ಲ ಹೆಂಗೆ ಏನು ಅಂತ. ತುಂಬ ವರ್ಷದಿಂದ ನಮ್ಮ ಅಕ್ಕ ಮಾಡಿದ್ಲು, ಬಟ್ ಇವಾಗೇನೋ ಸ್ವಲ್ಪ ಚೇಂಜಸ್ ಆಗಿದೆ ಅಂತ ಹೇಳಿದ್ಲು. ಸೊ ಅದಕ್ಕೇ ನಾನು ಹೋಗಿ ಫಸ್ಟು ಕೌಂಟರಲ್ಲಿ ಒಂದು ಕಾಯಿ ಎತ್ಕೊಂಡು ಹೋಗಿ ಕೌಂಟರ್ಗೆ ಹೋದಾಗ ಅವರು ಒಂದು ನೇಮ್ನ, ಅಂದರೆ ಯಾವುದು ನಂಬರ್ ಏನು ಅಂತೆಲ್ಲ ಬರೆದು ಕೊಡ್ತಾರೆ. ಅದಾದಮೇಲೆ ಕಾರ್ಡನ್ನ ಕೊಡ್ತಾರೆ. ಕಾರ್ಡ್ ಒಳಗಡೆ ಮಂತ್ರ ಇರುತ್ತೆ, ಅದಾದಮೇಲೆ ದಾರ ಇರುತ್ತೆ. ಸೊ ಆ ದಾರನ ನಾವು 16 ಡೇಸ್ವರೆಗೂ ನಾವು ಕಟ್ಕೊಂಡಿರಬೇಕು. ಅದಾದಮೇಲೆ ಕಾಯೆಲ್ಲ ಕಟ್ಟಿ ಆದಮೇಲೆ 16 ರೌಂಡ್ಸ್ ಹಾಕ್ಕೊಂಡು ಬರಬೇಕು ದೇವಸ್ಥಾನನ. 16 ರೌಂಡ್ಸ್ನ ಹಾಕ್ಕೊಂಡು ಮಂತ್ರನ ಹೇಳ್ಕೊಂಡೇ ಬರಬೇಕು. 108 ಟೈಮ್ಸ್, ಅಂದರೆ 108 ಸಲ ಮಂತ್ರನ ಹೇಳ್ಕೊಂಡು 16 ರೌಂಡ್ಸ್ನ ಹಾಕಿದ್ರೆ ಸೊ ಅವತ್ತೊಂದು ದಿನಕ್ಕೆ ಮುಗೀತು ಅಂತ. ಅದಾದಮೇಲೆ 2 ಡೇಸು ಮಧ್ಯದಲ್ಲಿ ಯಾವತ್ತಾದರೂ ಹೋಗಿ ಬರಬೇಕು. ಸೊ ಇವತ್ತು ಒಂದು ದಿನ, ಅದಾದಮೇಲೆ 2 ಡೇಸು, ಅದಾದಮೇಲೆ ನೆಕ್ಸ್ಟು ಲಾಸ್ಟ್ ಒಂದು ದಿನ, ಟೋಟಲ್ 4 ಡೇಸ್ ಆಗುತ್ತೆ. ಸೊ ಅದಾದಮೇಲೆ ದೇವ್ರ ದರ್ಶನ ಆಯಿತು, ಮನ್ಸಿಗೆ ತುಂಬಾ ತೃಪ್ತಿ ಆಯಿತು, ಏನೋ ಒಂಥರ ಸಮಾಧಾನ ಅನ್ನಿಸ್ತು. ಬಟ್ ತುಂಬ ಲೇಟಾಗಿ ಹೋಗಿ ಅಲ್ಲಿ ವಾಚ್ಮ್ಯಾನ್ ಅಂಕಲ್ ಹೋಗಿ ಹೋಗಿ ಅಂತ ಇದ್ದರು, ಪ್ರಸಾದ ಕೂಡ ತಿನ್ನಕ್ಕೆ ಬಿಟ್ಟಿರಲಿಲ್ಲ. ಆ್ಯಂಡ್ ಪ್ರಸಾದ ಕೂಡ ಖಾಲಿಯಾಗಿತ್ತು. ಅದಾದಮೇಲೆ ಲಾಸ್ಟಲ್ಲಿ 50 ರುಪೀಸ್ ಪೇ ಮಾಡಿ ತೊಗೊಂಡಿದ್ದು ಆಯಿತು. ಸೊ ಮನೆಗೆ ಬಂದಿದ್ದ ತಕ್ಷಣ ನನಗೋಸ್ಕರ ರಾಶಿ ರಾಶಿ ಕೆಲಸ ಬಿದ್ದಿತ್ತು ಗೈಸ್. ಏನಂತ ಅಂದರೆ ಫುಲ್ ದೇವ್ರ ಮನೇನ ಕಂಪ್ಲೀಟಾಗಿ ಕ್ಲೀನ್ ಮಾಡಬೇಕಿತ್ತು, ದೇವ್ರ ಫೋಟೋ ಎಲ್ಲ ಒರೆಸಿ ಕ್ಲೀನಿಂಗ್ ಎಲ್ಲ ಮಾಡಬೇಕಿತ್ತು. ಸೊ ಅದಕ್ಕೇ ಮಾಡೋಕ್ಕೆ ಮುಂಚೆ ಒಂದಷ್ಟು ಕ್ಲಿಪ್ಸ್ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಇವಾಗ ಬಂದು ಡ್ರೆಸ್ ಚೇಂಜ್ ಎಲ್ಲ ಮಾಡಿ ಇವಾಗ ನಾನು ದೇವ್ರ ಮನೆ ಕ್ಲೀನಿಂಗಿಗೆ ಹೋಗಬೇಕು. ಸೊ ಅದೇ ಕ್ಲೀನ್ ಮಾಡ್ತಾ ಮಾಡ್ತಾ ಒಂದಷ್ಟು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಒಬ್ಬಳೇ ವೀಡಿಯೋ ಮಾಡಬೇಕು, ಎಲ್ಲನೂ ಆಗೋದಿಲ್ಲ. ನಾನು ಸ್ಟ್ಯಾಂಡ್ ಎತ್ಕೊಳ್ಳೋಣ ಅಂತಂದರೆ ಸ್ಟ್ಯಾಂಡ್ ಇಟ್ಟು ಮಾಡೋ ಅಷ್ಟರಲ್ಲೇ ಸ್ವಲ್ಪ ಹೊತ್ತು ಟೈಮ್ ಆಗುತ್ತೆ. ಬಟ್ ಟ್ಯೂಷನ್ ಮಾಡಬೇಕಿತ್ತು, ಸೊ ಅದಕ್ಕೇ ಬೇಗ ಬೇಗ ಕ್ಲೀನ್ ಮಾಡೋಣ ಅಂತ. ಅದಾದಮೇಲೆ ಪ್ರಸಾದ ತಂದಿದ್ದೆ, ಅದನ್ನು ಮಕ್ಕಳಿಗೆಲ್ಲ ಹಂಚಿದೆ. ಏನೋ ಒಂಥರ ಖುಷಿ ನನಗೆ ಮಕ್ಳ ಜೊತೆ ಪ್ರಸಾದ ಎಲ್ಲ ಶೇರ್ ಮಾಡೋದು. ಸೊ ಅವರಿಗೆಲ್ಲ ಹಂಚಾದ್ಮೇಲೆ ಮತ್ತೆ ದೇವ್ರ ಸಾಮಾನೆಲ್ಲ ತೊಳೆದು ನೀಟಾಗಿ ಇಟ್ಟೆ. ಸಿಕ್ಕಾಪಟ್ಟೆ ಕೆಲಸ ಆಯಿತು, ಒಂಥರ ಫುಲ್ ತಲೆನೋವು ಬಂದುಬಿಡ್ತು. Because morning ಅಲ್ಲೋಗಿ ಫುಲ್ ಲೇಟ್ ಆಗೋಯ್ತು, ಅಲ್ಲೇ 1 ಓ ಕ್ಲಾಕ್ ಆಯಿತು. ನಾನು 1 ಓ ಕ್ಲಾಕ್ 1:30ವರೆಗೂ ದೇವಸ್ಥಾನದಲ್ಲೇ ಇದೆ, ಯಾಕಂದರೆ ಅಷ್ಟು ರಶ್ ಇತ್ತು. ಅಲ್ಲಿಂದ ಬಂದು ಮತ್ತೆ ಪಟ್ಟಂತ ಈ ಕೆಲಸ ಕೂತ್ಕೊಂಡೆ, 5 ಮಿನಿಟ್ಸ್ ರೆಸ್ಟ್ ಸಿಕ್ಕಲಿಲ್ಲ. ಅದಾದಮೇಲೆ ನೆಕ್ಸ್ಟು ಟ್ಯೂಷನ್ ಮುಗಿಸ್ದೆ. ಟ್ಯೂಷನ್ ಮುಗಿಸಿದ್ದೆ ನೆಕ್ಸ್ಟ್ ಡೇ ನಮ್ಮ ಮಮ್ಮಿ ಬಾ ಸ್ವಲ್ಪ ಹೂವೆಲ್ಲ ತೊಗೊಬರ್ಬೇಕು, ನಾಳೆ ಹುಣ್ಣಿಮೆ ಆಗಿರೋದ್ರಿಂದ ಪೂಜೆ ಮಾಡಬೇಕಿತ್ತು. ಸೊ ಹೂವೆಲ್ಲ ತೊಗೊಬರೋಣ ಅಂತ ಅಂದ್ಬಿಟ್ಟು ಹೋದ್ವಿ.
ಫ್ರೆಂಡ್ ಶಾಪಲ್ಲಿ ಸ್ವಲ್ಪ
ಆ್ಯಂಡ್ ಹಂಗೆ ನಮ್ಮ ಮಮ್ಮಿ ಎಲ್ಲ ಶಾಪಿಂಗ್ ಮಾಡಬೇಕಿತ್ತು ಅಂತ ಹೇಳಿದ್ಲು ಅಕ್ಕ. ಸೊ ಅದಕ್ಕೆ ಅಲ್ಲೋಗಿ ಬರೋ ಅಷ್ಟರಲ್ಲೇ 8 ಗಂಟೆ ಆಯಿತು. ಸೊ ಸಿಕ್ಕಾಪಟ್ಟೆ ಸುಸ್ತಾಗೋಗಿತ್ತು ನನಗೆ, ಅದಕ್ಕೆ ನಾನು ಅಲ್ಲೇ ವಾಯ್ಸ್ ಓವರ್ ಕೊಡೋಕ್ಕಾಗಲಿಲ್ಲ. Because cold, ಸ್ವಲ್ಪ ಕೋಲ್ಡ್ ಥರನೂ ಆಗಿತ್ತು ನನಗೆ. ಮನೆಗೆ ಬರೋ ಅಷ್ಟರಲ್ಲಿ ನಮ್ಮ ಮಾವ ಅಜ್ಜಿ ಮನೆಯಿಂದ ಊಟ ತಂದಿದ್ರು. ಸೊ ನಮ್ಮ ಅಜ್ಜಿ ಮನೇಲಿ ಏನೇ ಮಾಡಿದ್ರು ನಮಗೆ ಕೊಟ್ಟು ಕಳಿಸಿಲ್ಲ ಅಂದರೆ ನಮ್ಮ ಅಜ್ಜಿಗೆ ಅದು ಒಂಥರ ಸಮಾಧಾನ ಅನ್ಸಲ್ಲ. ಇದು ಇವಾಗಿಂದನೆಲ್ಲ, ನಮ್ಮ ತಾತ ಇದ್ದಾಗಲೂ ಅಷ್ಟೇ. ನಮ್ಮ ತಾತ ಇದ್ದಾಗ ನಾವು ಅಲ್ಲೇ ಹೋಗ್ಬಿಡ್ತಾ ಇದ್ವಿ, ಬಟ್ ಇವಾಗ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಪಾಪ ನಮ್ಮ ಮಾವನೇ ಏನೇ ಮಾಡಿದ್ರು ತಂದು ತಂದು ಕೊಡ್ತಾರೆ. ಲಾಸ್ಟ್ ಅಲ್ಲ, ಮೊನ್ನೆ ಕೂಡ ಶಾಮ್ಗೆ ಮತ್ತು ಕಾಳುಗೊಜ್ಜೆಲ್ಲ ತಂದು ಕೊಟ್ಟಿದ್ರು. ಸೊ ಒಂಥರ ಗೈಸ್ ಅವ್ರಿಗೆ ನಾವು ಅಮ್ಮನ ಬಿಟ್ಟು ಅವ್ರು ಏನೂ ತಿನ್ನೋದಿಲ್ಲ. ಸೊ ಆ ಥರ ನಮಗೆ ನಮ್ಮ ಅಜ್ಜಿ ಮನೆ ಅಂತಂದರೆ. ಸೊ ಪಲಾವ್, ಕೇಸರಿ ಬಾತ್, ರವೆ ಉಂಡೆ, ಅದಾದಮೇಲೆ ಬೋಂಡ ಬಿಸಿ ಬಿಸಿ ಇತ್ತು, ರವೆ ಉಂಡೆ ಸಕ್ಕದಾಗಿತ್ತು. ಸೊ ನಾನು ಕೈಗೆ ದಾರ ಕಟ್ಕೊಂಡಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ನನ್ನ ಕೈ. ಏನೋ ಹೇಳ್ತಾ ಇದ್ದೀನಿ, ಬಟ್ ಕರೆಕ್ಟಾಗಿ ವಾಯ್ಸ್ ಕೇಳಿಸಿಲ್ಲ ಅಂತ ಅಂದ್ಬಿಟ್ಟು ಅದಾದಮೇಲೆ ವಾಯ್ಸ್ ಓವರ್ ಕೊಟ್ಟೆ. ಆ್ಯಂಡ್ ಫುಡ್ ಕೂಡ ತುಂಬಾ ಚೆನ್ನಾಗಿತ್ತು. ನೋಡಿ, ಕೈ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಆ ದಾರದಲ್ಲಿ. ಸೊ ಅದಾದಮೇಲೆ ಮೂವಿ ನೋಡಿಕೊಂಡು ಇವತ್ತಿನ ಡೇನ ಎಂಡ್ ಮಾಡಿದೆ. ಇನ್ನೂ ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂದ್ಕೊಂಡೆ, ಬಟ್ ಫುಲ್ ಟಯರ್ಡಾಗಿ ನಂಗೆ ಮಾಡೋಕ್ಕಾಗಿಲ್ಲ. And yeah guys, that's for the day. ಈ ಒಂದು ಚಿಕ್ಕ ವ್ಲಾಗ್ ನಿಮಗೇನಾದರೂ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಯಾರ್ಯಾರು ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.